ಕೆಲವೊಮ್ಮೆ ನಾವು ಮಾಡುವ ಅತಿ ಚಿಕ್ಕ ಸಹಾಯವು ಇನ್ನೊಬ್ಬರಲ್ಲಿ ಅತಿ ದೊಡ್ಡ ಸ್ಥಾನ ಪಡೆಯಬಹುದು, ಅವರ ಬದುಕಿಗೆ ಅದು ವರದಾನವಾಗಬಹುದು. ಹೀಗಾಗಿ ಸಹಾಯ ಮಾಡಲು ಯಾವತ್ತೂ ಹಿಂದೇಟು ಹಾಕಬಾರದು. ನಮಸ್ತೆ ನನ್ನ ಪ್ರೀತಿಯ ನೋಡುಗರಿಗೆ, ನಾನು ನಿಮ್ಮ ಪ್ರೀತಿಯ Pavitra. Welcome to my YouTube channel. ಪ್ರತಿನಿತ್ಯದಂತೆ ಇವತ್ತು ಕೂಡ ನನ್ನ ದೇವಿಗೆ ನಮಸ್ಕಾರ ಮಾಡಿ ನನ್ನ ದಿನನ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ನಾವು ಅಂಗಳ ಎಲ್ಲ ಕ್ಲೀನ್ ಮಾಡೋತ್ತಿಗೆ ಅಟ್ಲೀಸ್ಟ್ ಇಪ್ಪತ್ತು ನಿಮಿಷ ಆಗುತ್ತೆ. ಅದಾದ ತಕ್ಷಣವೇ ಅಂಗಳಕ್ಕೆಲ್ಲ ನೀರು ಹಾಕಿ ರಂಗೋಲಿ ಬಿಡಿಸಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮನೇನ ಕಿಚನ್ನ ಕ್ಲೀನ್ ಮಾಡ್ಕೊಳ್ತೀನಿ. ಗ್ಯಾಸೆಲ್ಲ ಕ್ಲೀನ್ ಮಾಡಿ ಇವತ್ತು ನನ್ನ ಮಗಳಿಗೆ ಮತ್ತು ಟಿಫಿನ್ಗೆ ಎರಡಕ್ಕೂ ಕೂಡ ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಕೂಡ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡಬೇಕನ್ನೋ ಖುಷಿ ಆಗುತ್ತೆ, ಇಂಟ್ರೆಸ್ಟ್ ಕೂಡ ಬರುತ್ತೆ. ಮಾರ್ನಿಂಗ್ ಟಿಫಿನ್ ಮತ್ತು ನನ್ನ ಮಗಳಿಗೆ ಬಾಕ್ಸ್ಗೆ ಎರಡೂ ಆಗುತ್ತಂತ ಇವತ್ತು ನಾನು ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ ಕಾದ ನಂತರ ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ, ಲವಂಗ ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೆ ಈರುಳ್ಳಿ, ಟೊಮೊಟೊ, ಬೀಟ್ರೂಟ್, ಕ್ಯಾರೆಟ್, ಬೀನ್ಸ್, ಬಟಾಣಿ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅದಾದ ತಕ್ಷಣವೇ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಕುದಿಯೋಕೆ ಬಿಡಬೇಕು. ಅದಾದ ನಂತರ ನೀರು ಕುದ್ದ ಮೇಲೆ ಸ್ವಲ್ಪ ಅನ್ನನ ಹಾಕಿ ಸ್ವಲ್ಪ ಕುದಿಸ್ಕೋಬೇಕು. ಅದಾದಮೇಲೆ ಕುಕ್ಕರ್ ಕ್ಲೋಸ್ ಮಾಡಿ ಪಲಾವು ಚೆನ್ನಾಗಿ ಆಗುತ್ತೆ. ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ಅಕ್ಕಿ ಹಾಕಿದ ತಕ್ಷಣವೇ ಕುಕ್ಕರ್ ಕ್ಲೋಸ್ ಮಾಡಿಬಿಡ್ತಾರೆ. ಆ ಥರ ಮಾಡಬಾರ್ದು. ಮಕ್ಕಳು ಮನೇಲಿದ್ದರೆ ಯಾವಾಗ ಸ್ಕೂಲಿಗೆ ಹೋಗ್ತಾರಪ್ಪ ಅಂತ ಅನಿಸುತ್ತೆ, ಬಟ್ ಅವ್ರು ಹೋದ್ಮೇಲೆ ಮನೆ ತುಂಬ ಖಾಲಿ ಖಾಲಿ ಆಗುತ್ತೆ. ನನ್ನ ಮಗಳು ತನ್ನ ದಿನಚರಿನ ಮುಗಿಸ್ಕೊಂಡ್ಲು. ಅದಾದ ನಂತರ ನಾನು ಅವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ತಲೆ ಬಾಚ್ತೀನಿ. ಸಣ್ಣ ಮಕ್ಕಳಿಗೆ ಹಳ್ಳತ್ತಿಗೆ ಎಣ್ಣೆನ ಜಾಸ್ತಿ ಹಾಕಿ, ಯಾಕಂದರೆ ಅವರು ಮಾರ್ನಿಂಗ್ ಟು ಈವ್ನಿಂಗ್ ಸ್ಕೂಲಲ್ಲೂ ಇರ್ತಾರೆ ಮತ್ತು ಹೊರಗಡೆ ಆಟನೂ ಆಡ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ನೆತ್ತಿಗೆ ಎಣ್ಣೆ ಹಾಕಿದರೆ ತಂಪಿರ್ತಾರೆ ಹುಡುಗರು, ಮತ್ತು ಕೂದಲು ಕೂಡ ಜಾಸ್ತಿನೇ ಬರುತ್ತೆ. ಈ ಫ್ಯಾಷನ್ ಎಲ್ಲ ಬಿಟ್ಟುಬಿಡಿ. ಅವಳಿಗೆ ಊಟಕ್ಕೆ ಪಲಾವ್ ಕೊಟ್ಟು ನಾನು ಅವಳ ಬಾಕ್ಸ್ನ ರೆಡಿ ಮಾಡಿ ಹಾಗೆ ಅವಳಿಗೆ ಒಂದು ಗ್ಲಾಸ್ ಹಾಲು ಕೊಡ್ತೀನಿ ಡೈಲಿ. ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹಾಕಿದ್ದೆ ಹಾಲಿನ ಮಹತ್ವ ಏನು ಅಂತ. ಮಾರ್ನಿಂಗ್ ಡೈಲಿ ಒಂದು ಗ್ಲಾಸ್ ಹಾಲು ಕೊಡಿ ಮಕ್ಕಳಿಗೆ. ಅವಳು ಸ್ಕೂಲಿಗೆ ಹೋದ್ಲು. ಅವಳಿಗೆ ಸ್ಕೂಲಿಗೆ ಕಳಿಸಿ ನಾನು ಬಟ್ಟೆ ಎಲ್ಲ ವಾಶ್ ಮಾಡಿ ಬಟ್ಟೆ ಒಣಹಾಕಿ ನನ್ನ ಕೆಲಸನ ಸ್ಟಾರ್ಟ್ ಮಾಡಿದೆ.
ನಿಮ್ಮ ಮನೆಯಲ್ಲಿ ವಾಷಿಂಗ್ ಮಿಷಿನ್ ಇದ್ದರೆ ಜಾಸ್ತಿ ಯೂಸ್ ಮಾಡಬೇಡಿ, ಯಾಕಂದರೆ ಬಟ್ಟೆ ಒಗೆಯೋ ಟೈಮಲ್ಲಿ ನಾವು ಮಾಡೋ ಅಂಥ ಎಕ್ಸಸೈಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ವಾಷಿಂಗ್ ಮಿಷಿನ್ ಇದೆ ಬಿಡು ಎಷ್ಟೊತ್ತು ಅನ್ನೋದೆಲ್ಲ ಬೇಡ. ಒಂದು ಹಾಫ್ ಆನ್ ಅವರಲ್ಲಿ ಬಟ್ಟೆ ಎಲ್ಲ ಕ್ಲೀನಾಗಿಬಿಡ್ತವೆ. ಅದಕ್ಕಾಗಿ ಬಟ್ಟೆ ಎಲ್ಲ ಒಣಗಾಕಿ ನಾನು ಕೂಡ ಸ್ನಾನ ಮಾಡಿ ರೆಡಿ ಆದೆ. ಅದಾದ ನಂತರ ಪೂಜೆ ಮಾಡಿ ನನ್ನ ಇವತ್ತಿನ ದಿನಚರಿನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನೋಡ್ತಾ ಇರಿ.
ಓಯ್.
ಇಲ್ಲಿ ತನಕ ನೋಡಿದ್ದಕ್ಕೆ thank you so much.
ಒಳಪ.